ಯಾವುದೇ ಒಬ್ಬ ವ್ಯಕ್ತಿ ಬೆಳಿಬೇಕು, ಮುಂದುವರಿಬೇಕು ಅಂತ ನಾ ಹೇಳ್ದಾಗೆ ಫ್ಯಾಮಿಲಿ ಅಂದರೆ ಕುಟುಂಬದ ಒಂದು ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಅದೇ ರೀತಿ ಇವತ್ತು ಬದ್ರಿನಾಥ್ ಅಂಕಲು ಅವರ ತುಂಬ ಕುಟುಂಬ ಇಲ್ಲಿದೆ. ಒಬ್ಬೊಬ್ರು ಪರಿಚಯ ಮಾಡ್ಕೊಳ್ಳೋಣ, ಅಂಕಲ್ ಬಾಯಲ್ಲೇ ಕೇಳೋಣ ಯಾರು ಏನು ಅವರ ಒಂದು ಹಿನ್ನೆಲೆ ಕೂಡ ತಿಳ್ಕೊಳ್ಳೋಣ. Yes uncle.
Thank you. ನಾನು ನನ್ನ ಪ್ರೀತಿಯ ಧರ್ಮಪತ್ನಿಯನ್ನು ಪರಿಚಯಿಸೋಕ್ಕೆ ತುಂಬ ಸಂತೋಷ, ಹೆಮ್ಮೆ ಪಡ್ತೀನಿ. ನಿಮಗೆಲ್ಲ ಆಗಲೇ ಹೇಳಿದಾಗೆ ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ನಮ್ಮ ಮದುವೆ ಆದ ವರ್ಷದಿಂದ ಈ ಅಂಗಡಿಯನ್ನು ಪ್ರಾರಂಭಿಸಿದ್ವಿ. ನನಗೆ ಅರವತ್ತು ವರ್ಷ ಆದಾಗ, ಅಂದರೆ ಎರಡು ಸಾವಿರದ ಹದಿನೈದಕ್ಕೆ ಎಲ್ಲರೂ ಅರವತ್ತು ವರ್ಷಕ್ಕೆ ರಿಟೈರ್ ಆಗ್ತಾರೆ. ನಾನು ಎಕ್ಸ್ಪ್ಯಾನ್ಷನ್ಗೆ ಹೋದೆ.
ಓ
ಈ ಅಂಗಡಿನ ನಾಲ್ಕು ಪಟ್ಟು ದೊಡ್ಡದಾಗಿ ಬೆಳೆಸಿದೆ. ಆವಾಗ ಮನೆಯಲ್ಲಿ ನನ್ನ ಜೊತೆಯಾಗಿ ನಿಂತು ನೀವು ಮಾಡಿ, ನಾನು ನಿಮ್ಮ ಜೊತೆಗಿದ್ದೀನಿ ಅಂತ ಹೇಳಿ ನನ್ನ ಈ ಜರ್ನಿಯಲ್ಲಿ ಕಷ್ಟ ಸುಖ ಚಾಲೆಂಜಸ್ ಎಲ್ಲದಕ್ಕೂ ನನ್ನ ಬೆನ್ನೆಲುಬಾಗಿ ನಿಂತು ಈಗೂ ಕೂಡ ಪ್ರತಿ ಸಂಜೆ ಜೊತೆಗೆ ಬಂದು ನನ್ನ ಜೊತೆಯಲ್ಲಿ ಅಂಗಡಿಯಲ್ಲಿ ಇರ್ತಾರೆ.
ಹೌದು ಹೌದು,
ರಾಜೇಶ್ವರಿ ಇವರು ಕೂಡ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರ ಮನೆತನದಿಂದಲೇ ಬಂದಿರೋರು.
ಹೌದಾ?
ಮೈಸೂರಿನ ಪ್ರಖ್ಯಾತ ಜ್ಯುವೆಲರಿ ಫ್ಯಾಮಿಲಿಯಿಂದ ಬಂದಿದ್ದಾರೆ. ಒಬ್ಬಳೇ ಸೊಸೆ ಆಗಿ ಬಂದರು. ನನ್ನೆಲ್ಲ ಜೀವನದ ಚಾಲೆಂಜಸ್ಗೆ ನಗ್ನಗ್ತಾ ನನ್ನ ಜೊತೆಯಾಗಿದ್ದು ಸಹಕರಿಸಿದ್ದಾಳೆ. Thank you Rajeshwari. ನಾನು ಹೆಮ್ಮೆಯಿಂದ ರಾಜೇಶ್ವರಿಯನ್ನು ಪರಿಚಯಿಸ್ತೇನೆ. ಇವಳು ನನ್ನ ದೊಡ್ಡ ಮಗಳು ಅಂಜನಾದೇವಿ ಬದ್ರಿನಾಥ್ ಅಂತ. ಇವಳ ವಿಶೇಷತೆ, ಗಾಯತ್ರಿ ಅವರು ಅವಳದೇ ಒಂದು ಎಪಿಸೋಡನ್ನು ನಿಮ್ಮೆಲ್ಲರ ಮುಂದೆ ತರ್ತಾಳೆ. ಇವಳು ಆರ್ಟ್ ಸೈಕೋಥೆರಪಿಸ್ಟ್, ಒಂದು ವಿಶೇಷವಾದಂತಹ ಒಂದು ಫೀಲ್ಡ್ ಅಲ್ಲಿ ಪರಿಣಿತಳಾಗಿದ್ದಾಳೆ. ತುಂಬ ಸುಂದರ ವ್ಯಕ್ತಿ, ನೈಸ್ ಹ್ಯೂಮನ್ ಬೀಯಿಂಗ್, ಸ್ಪಿರಿಚುವಲಿ ತುಂಬ ಇನ್ಕ್ಲೈನ್ಡ್ ಇದ್ದಾಳೆ, ಬೆಳೀತಾ ಇದ್ದಾಳೆ, ತುಂಬ ಸಾಮಾಜಿಕ ಕೆಲಸಗಳನ್ನು ಕೂಡ ಮಾಡ್ತಾಳೆ. ಅವಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಗಾಯತ್ರಿ ಅವರು ತಿಳಿಸ್ಕೊಡ್ತಾರೆ. ದೊಡ್ಡ ಮಗಳು. ಇವರ ಪತಿ ಹೆಸರಾಂತ ಆರ್ಕಿಟೆಕ್ಟ್, ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತಮ್ಮ ಛಾಪನ್ನು ಹೆಸರನ್ನು ಗಳಿಸಿದ್ದಾರೆ. ಇಂಟರ್ನ್ಯಾಷನಲ್ ಮ್ಯಾಗಝಿನ್ಸಲ್ಲಿ ಫೀಚರ್ ಆಗಿದ್ದಾರೆ. ಎಷ್ಟೊಂದು ನ್ಯಾಷನಲ್ ಅವಾರ್ಡ್ಸ್ ಬಂದಿದೆ. ಒನ್ ಇನ್ ಹಂಡ್ರೆಡ್ ಅಂತ ಇತ್ತೀಚೆಗಷ್ಟೇ ಡೆಲ್ಲಿಯಲ್ಲಿ ಅವರ ಯಜಮಾನರನ್ನು ಗೌರವಿಸಿದ್ದಾರೆ. ನನ್ನ ಎರಡನೆಯ ಸುಪುತ್ರಿ ಶ್ರೀಚಂದನ.
ಇವಳು ನಾಲ್ಕನೇ ತ ತಲೆಮಾರಾಗಿ ಈ ಒಂದು ಪರಂಪರೆಯನ್ನು ತನ್ನದೇ ರೀತಿಯಲ್ಲಿ, ತನ್ನದೇ ಶೈಲಿಯಲ್ಲಿ ಬೆಳೆಸಬೇಕು ಅನ್ನೋ ಒಂದು ಅದಮ್ಯವಾದಂತಹ ಆಸಕ್ತಿ ಮತ್ತು ಆಸೆಯನ್ನು ಇಟ್ಕೊಂಡಿದ್ದಾಳೆ. ಇವಳು ಆಗಲೇ ಹೇಳಿದ ಹಾಗೆ ಜ್ಯುವೆಲರಿನ ಡಿಸೈನ್ ಮಾಡ್ತಾಳೆ, ರತ್ನಗಳ ಬಗ್ಗೆ ತಿಳ್ಕೊಂಡಿದ್ದಾಳೆ. ಹಳೆಯ ಜ್ಯುವೆಲ್ರಿನ ಮತ್ತೆ ರಿಫಾರ್ಮ್ ಮಾಡಿ, ಮಾಡಿಫೈ ಮಾಡಿ, ಕಸ್ಟಮರ್ ನೀಡ್ಗೆ ತಕ್ಕಂಗೆ ಕೊಡುವಂಥ ಒಂದು ಸ್ಪೆಷಾಲಿಟಿನ ಅವಳು ಗಳಿಸ್ತಿದ್ದಾಳೆ. ಇವೆಂಚುವಲಿ ಅಂದರೆ ಮುಂಬರುವ ದಿನಗಳಲ್ಲಿ ಅವಳದೇ ಆದಂಥ ಒಂದು ಬ್ರ್ಯಾಂಡನ್ನು ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದಾಳೆ. ಇದು ಅವಳ ಕಡೆಯಿಂದ ನಮ್ಮ ಈ ಜ್ಯುವೆಲರ್ ಫ್ಯಾಮಿಲಿಗೆ ದೊಡ್ಡ ಕೊಡುಗೆ ಆಗಲಿ ಅಂತ ನಾನು ಆಶಿಸ್ತೀನಿ. ಶ್ರೀಚಂದನ,
ಚಂದನ ಅವರೇ, firstly welcome and thank you so much, because ಈ ಒಂದು ಏನಂತ ಲೆಗೆಸಿನ ನೀವು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ.
Thank you.
ಯಾಕಂದರೆ ಅಂಕಲ್ ಆದಮೇಲೆ ಮುನ್ what next ಅಂತ ನಮ್ಗೆ ಎಷ್ಟು ಪ್ರೀತಿ ಅಂಗಡಿ ಬಗ್ಗೆ, ಈ ಒಡವೆಗಳ ಬಗ್ಗೆ, ಯಾರಪ್ಪ ಮುಂದುವರ್ಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಕೊರತೆ ಇಲ್ಲ. ಅಂಕಲ್ ಹೇಳ್ಬಿಟ್ಟು ರಿವೀಲ್ ಮಾಡಿದ್ರು. So
ಅದೇ, it's my honour and privilege. I am very fortunate.
S
ಅದೇ ನನ್ನ ಪುಟ್ಟ ಪ್ರಯತ್ನ ಇದು. ನಮ್ಮ ತಂದೆ ಹಾದಿಯಲ್ಲೇ ನಡಿಬೇಕು ಅಂತ. ನಮ್ಮ ತಾತ, ನಮ್ಮ ತಂದೆ, they've always been encouraging everybody in the house. ನಮ್ಮನ್ನ ಚಿಕ್ಕವರಿಂದನೇ ಅಂಗಡಿ ಕರ್ಕೊಂಬರ್ತಾ ಇದ್ರು. ಅದ್ರದ್ದು ಇನ್ಫಾರ್ಮೇಷನ್ಗಿಂತ watch and learn is more important. So that is imbibed in us. The values are very important. So ಅದು I I'm ನನ್ಗನ್ಸುತ್ತೆ ನನ್ನ ನನ್ನ ಪ್ರಯತ್ನದಿಂದ ನಾನು ಎಷ್ಟಾಗುತ್ತೋ ನಾನು ಮುಂದೆ ತಗೋಬೇಕು ಅಂತ. Thank you,
and ನಿಮ್ಮ ನೆಕ್ ಪೀಸ್ ತುಂಬ ಚೆನ್ನಾಗಿದೆ, ಅವಾಗ್ಲಿಂದ ಹೈಲೈಟ್ ಅನಿಸ್ತಾ ಇದೆ.
ನೀನು ನೀನು ನೀನು
ಪ್ಲೀಸ್ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
thank you. ನಾನು ಹಾಕೊಂಡಿರೋದು cabochon emeralds, cabochon rubies, uncut diamonds and diamonds ಅಂತ. This all is made in Jaipur factory by my father, design by my father. ಅದು ಎಕ್ಸ್ಕ್ಲೂಸಿವ್ ಪೀಸಸ್. ನಾನು ಬ್ಯಾಂಗ್ಳೂರಿಂದ ಆಪ್ರೇಟ್ ಮಾಡ್ತಾ ಇದ್ದೀನಿ. Billing R M J M ಇಂದಾನೇ ಆಗೋದು. Costing is done by my father.
So you already involved.
Yeah, in a small way.
ಅಷ್ಟೇ ಅಲ್ಲದೆ ಜ್ಯುವೆಲರಿ ಶೋಗಳನ್ನು ಹ್ಯಾಂಡ್ ಪಿಕ್ಡ್
ಹಾಂ,
Okay.
Special ಜ್ಯುವೆಲ್ರೀಸ್ನ ಲಿಮಿಟೆಡ್ ಗ್ರಾಹಕರಿಗೆ, ಅಂದರೆ it is only invitation, entry with invitation, ಆ ತರಹ ಗ್ರಾಹಕರನ್ನು ಕರೆದು ಎಕ್ಸಿಬಿಷನ್ಸ್ನಿಟ್ಟು ಅವಳು ಸೇಲ್ ಮಾಡ್ತಾಳೆ.
ಹ್ಞೂ ಹ್ಞೂ
ತನ್ನದೇ ಆದ ಪುಟ್ಟ ಒಂದು ಪ್ರಯತ್ನವನ್ನು ತಾನು ಮಾಡ್ತಾ ಮುಂದುವರಿತಿದ್ದಾಳೆ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ಖಂಡಿತ ಅವಳಿಗಿರಲಿ ಅಂತ ನಾನು ಕೇಳ್ಕೊಳ್ತೀನಿ.
definite. All the best ma'am.
thank you so much. Thank you.
ಇದು ನನ್ನ ಪುಟ್ಟ ಮೊಮ್ಮಗಳು, ನನ್ನ ಹತ್ರಕ್ಕಿಂತ ಜಾಸ್ತಿ ಬೆಳೆದಿದ್ದಾಳೆ.
ಐದನೇ ತಲೆಮಾರು.
ಐದನೇ ತಲೆಮಾರು ತಾಶಿಯಾ ಅಂತ, ತಲ್ಲಂ ಫ್ಯಾಮಿಲಿ. ಒಂದು ಹೇಳೋದು ಮರ್ತೆ, ಇವರ ಹಸ್ಬೆಂಡ್ ಕೂಡ ಇಂಡಸ್ಟ್ರಿಯಲಿಸ್ಟು, ತಲ್ಲಂ ಫ್ಯಾಮಿಲಿ ಕೊಟ್ಟಿದ್ದೀವಿ.
ಓಕೆ, ಹಾಂ. ಹ್ಞೂ ಹ್ಞೂ
ಅವ್ರದ್ದು ವಿಶೇಷವಾದಂತಹ ಇಂಡಸ್ಟ್ರಿ, ಎಲ್ಲ ಆರ್ಮಿಗೆ, ಏರ್ಕ್ರಾಫ್ಟ್ಗೆ ಮತ್ತು ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಕೊಡುವಂತಹ ಸ್ಪೇರ್ ಪಾರ್ಟ್ಸ್ನ, ಪ್ರೆಸಿಷನ್ ಟೂಲ್ಸ್ನ ಮಾಡ್ತಾರೆ, ಎಕ್ಸ್ಪೋರ್ಟ್ ಮಾಡ್ತಾರೆ. ಅವ್ರದ್ದೇ ಆದಂತಹ ಯೂನಿಕ್ ಫ್ಯಾಕ್ಟ್ರಿನ ಇಟ್ಕೊಂಡಿದ್ದಾರೆ, ರೋಬೋಟ್ಸ್ನೆಲ್ಲ ಇಟ್ಕೊಂಡಿದ್ದಾರೆ. Then C N C machines ಅಂತ ಒಂದು ಸತಿ ಫೀಡ್ ಮಾಡಿದರೆ ಒಂದು ಪ್ರಾಡಕ್ಟ್ ತಾನೇ ಕಂಪ್ಲೀಟಾಗಿ ತಯಾರಾಗಿ ಬರುವಂತಹ ವಿಶೇಷವಾದಂತಹ ಒಂದು ಫ್ಯಾಕ್ಟ್ರಿನ ಅವ್ರು ಇಟ್ಕೊಂಡಿದ್ದಾರೆ. ನಾನು ಹೆಮ್ಮೆ ಪಡೋದೇನಪ್ಪ ಅಂದರೆ, ನನ್ನ ಇಬ್ಬರು ಅಳಿಯಂದರು, ನಮ್ಮ ಇಬ್ಬರು ಅಳಿಯಂದರು ಇಂಜಿನಿಯರ್ಸು, ರಾಮಯ್ಯ ಕಾಲೇಜ್ ಪ್ರಾಡಕ್ಟ್ಸ್ ಅಂತ ಹೇಳೋಕ್ಕೆ ಸಂತೋಷ ಪಡ್ತೀನಿ.
ಓಕೆ. ಓಹೋ, okay.
ತಾಶಿಯಾ ಕೂಡ ಜ್ಯುವೆಲರಿ ಬಗ್ಗೆ ಫ್ಯಾಸಿನೇಟೆಡ್. ಅವಳು ಯಾವಾಗ ಬಂದರೂ ಇಲ್ಲಿ ತಾತ ತಾತ ಅಂತ ಪ್ರತಿಯೊಂದು ಕೌಂಟ್ರಲ್ಲಿ ಹೋಗೋದು, ನೋಡೋದು, ಅದ್ರ ವಿಶೇಷತೆನ ಗಮನಿಸೋದು ಎಲ್ಲ ಮಾಡ್ತಾಳೆ. ಪುಟ್ಟಿ, ನೀನೊಂದೆರಡು ಮಾತಾಡು. Come here.
You just give the mic. Bye.
I have been, can I talk in English?
Yeah
I've been coming to my granddad's store ever since I was young. I've loved spending time with him, looking at all the different kind of pieces and talking to all his customers. I have loved spending time here and I will continue to spend time with my granddad designing new pieces of jewelry.
So ನಿಮ್ಗೆ ಇಂಟ್ರೆಸ್ಟ್ ಇದೆ ಜ್ಯುವೆಲ್ರಿ ಬಗ್ಗೆ?
ಹೌದು, ತುಂಬ ಇಷ್ಟ.
ತುಂಬ ಇಷ್ಟ.
ಅದು ಮೋಸ್ಟ್ಲಿ ಆರ್ಟ್ ಬ್ಲಡ್ಡಲ್ಲೇ ಬಂದಿದೆ. ನಮ್ಮ ತಂದೆ ತಾಯಿ ಇಬ್ಬರು ಆರ್ಟಿಸ್ಟು.
ಅದೇ ನಾ ಹೇಳಿದೆ. ಎಸ್
ನಾ my sister has taken that as a profession. We have all they've encouraged art and family. So ಹಂಗಾಗಿ it's a very crucial part in our life.
S.
You talk about your uh, uh, designing course, what you've signed up or not, yeah?
yes yes
ಇಲ್ಲ, ಹೇಳಪ್ಪ.
This summer, after my tenth grade, I also decided to start a design exploration course where I'm also learning about jewelry design.
Oh, same course, jewellery course.
Yeah.
So nice. And it's my pleasure. ನಿಮ್ಮೆಲ್ಲರನ್ನೂ ಭೇಟಿಯಾಗಿ ತುಂಬ ಸಂತೋಷ ಆಯ್ತು ಇವತ್ತು. ಪೂರ್ತಿ ಫ್ಯಾಮಿಲಿ ಸಿಗಲಿ ಅಂತಲೇ ಅಂಕಲ್ ನಾನು ಯಾವಾಗ ಮಾತಾಡ್ತಾ ಇರುವಾಗ ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ ಅಂತ. And because of you waiting, tenth exams ಆಗಲಿ ಅಂತ. And thank you so much for being here. Thank you, thank you.
Thank you, Geetha. Thank you, thank you.
ಇಲ್ಲೊಂದು ಚಿಕ್ಕ ವಿಷಯನ ಇವಳ ಬಗ್ಗೆ ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ನೋಡ್ತಿರೋ ಹಾಗೆ ಇವಳಿಗೆ ಸುಂದರವಾದ ಕೇಶರಾಶಿ ಇದೆ. ನಾನು ಯಾವಾಗಲೂ ಅದನ್ನು ಕಟ್ ಮಾಡಬೇಡ ಮಗು ಅಂತ ಹೇಳ್ತಾ ಇದ್ದೆ. ಒಂದು ಈವ್ನಿಂಗ್ ನನ್ನ ಮಗಳಿಂದ ಕಾಲ್ ಬರುತ್ತೆ,
She was only ten years.
ಸ್ವಲ್ಪ ಗಮನ ಕೊಡು ಪಪ್ಪ ಅಂತ. ಏನಪ್ಪ ಅಂತ ನೋಡಿದ್ರೆ ಅವಳು ಕೂದಲನ್ನು ಕತ್ತರಿಸ್ತಾ ಇದ್ದಾರೆ. ಸುಮಾರು ಹತ್ತು ಇಂಚು ಕೂದಲನ್ನು ಕತ್ತರಿಸ್ತಾ ಇದ್ದಾರೆ. ಇದೇನಮ್ಮ ಹೀಗೆ ಕತ್ತರಿಸ್ತಿದ್ಯಾ ಅಂದರೆ ಅವಾಗ ಹೇಳ್ತಾಳೆ, ನಾನು ಹತ್ತಿಂಚು ಕತ್ತರಿಸಿದ ಕೂದಲನ್ನು ಕ್ಯಾನ್ಸರ್ ಪೇಷಂಟ್ಗೆ ವಿಗ್ ಮಾಡೋದಕ್ಕೋಸ್ಕರ ಕೊಡ್ತೀನಿ ಅಂತ. I was touched. ಇದು ಐದಾರು ವರ್ಷದ ಕೆಳಗಡೆ ಇಂಥ ಪುಟ್ಟ ಮಗುಗೆ ನಮ್ಮ ಈ ದಾನಿಗಳ ದಾನಕ್ಕಾಗಿ ಹೆಸರಾಗಿರುವಂಥ ಈ ಮನೆತನದ ಕೂಸು ಅದನ್ನು ಮುಂದುವರಿಸ್ಕೊಂಡು ತನ್ನದೇ ರೀತಿಯಲ್ಲಿ ತನ್ನ ಒಂದು ಭಾಗವನ್ನೇ ಕೊಡ್ತಾ ಇದ್ದಾಳೆ ಅಂತ ನನಗೆ ಭಾರಿ ಸಂತೋಷ ಆಯಿತು. ಈಗಾಗಲೇ ಎರಡು ಸಾರಿ ಈ ಥರ ಅವಳು ಕೇಶರಾಶಿಯನ್ನು ಕೊಟ್ಟಿದ್ದಾಳೆ. ಆಮೇಲೆ ಚಿಕ್ಕವಳಿರುವಾಗೆ ಬಂದು I want to do business ಅಂತ ಹೇಳಿ ಪುಟ್ ಪುಟ್ಟದಾಗಿ ಬಿಸ್ನೆಸ್ ಮಾಡಿ ಅದರಿಂದ ಬಂದ ದುಡ್ಡನ್ನು ಚಾರಿಟಿ ಕೊಡ್ತಾಳೆ.
Wow, so sweet.
Book mark ಆಗಿರ್ಬೋದು, ಸ್ಕೂಲಲ್ಲಿ ಕರೋನಾ ಟೈಮಲ್ಲಿ ಎಸ್ಪೆಷಲಿ ಕರೋನಾ ರಿಲೀಫ್ ಫಂಡ್ಗೆಲ್ಲ ಅವಳು ತನ್ನ ಪುಟ್ಟ ಬಿಸ್ನೆಸ್ಸಲ್ಲಿ ಮಾಡಿದ ಬಂದಂತಹ ದುಡ್ಡನ್ನು ದಾನ ಮಾಡ್ತಾಳೆ.
Hmm so nice of you.
Thank you.
Thank you.
ಅವ್ರ ಸ್ಕೂಲಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ನಡೆಯುತ್ತೆ. ಅದು ಇಯರ್ ಲಾಂಗ್ ಪ್ರೋಗ್ರಾಮು. ಇಂಡಿಜಿನಿಯಸ್ ಆಗಿ ಅದೇ ಶಾಲೆಯ ಮಕ್ಕಳೇ ಪಕ್ಕವಾದ್ಯವನ್ನು ನುಡಿಸ್ತಾರೆ, ಹಾಡ್ತಾರೆ, ನೃತ್ಯ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ. ಸುಮಾರು ಏಳು ಎಂಟು ವರ್ಷಗಳ ಕೆಳಗೆ, ಅವಾಗ ಇನ್ನೂ ಪುಟ್ಟದಿದು, ಭಾರತದ ಹನ್ನೊಂದು ಭಾಷೆಗಳಲ್ಲಿ ಹಾಡಿದ್ಲು.
Wow,
ಹನ್ನೊಂದು ಭಾಷೆಗಳಲ್ಲಿ ಅವಳು ಹಾಡಿದ್ಲು. ಆ ಶಾಲೆ ಕೂಡ ತುಂಬ ವಿಶೇಷವಾದಂತಹ ಶಾಲೆ. ಸೊ ನನ್ನ ಪ್ರೀತಿಯ ಮುದ್ದಿನ ಹೆಮ್ಮೆಯ ಮೊಮ್ಮಗಳನ್ನ ನಿಮಗೆ ಪರಿಚಯಿಸೋದಕ್ಕೆ ಸಂತೋಷ ಪಡ್ತೀನಿ. ಧನ್ಯವಾದಗಳು. ಬಂಧುಗಳೇ, ನಾನು ಮನೆಯಲ್ಲಿ ಎಷ್ಟು ಗಂಟೆ ಕಳೀತೀನೋ ಅಂಗಡಿಯಲ್ಲಿ ವ್ಯವಹಾರದಲ್ಲಿ ಅಷ್ಟೇ ಗಂಟೆಗಳನ್ನು ಕಳೀತೀನಿ. ಈ ವಾತಾವರಣ, ಈ ಒಂದು ಅಟ್ಮಾಸ್ಫಿಯರ್ ಯಾವಾಗಲೂ ನನಗೆ ಖುಷಿಯನ್ನು ತಂದುಕೊಡ್ಬೇಕು. ಆದ್ದರಿಂದ ಈ ಒಂದು ನನ್ನ ಏನು ಹೇಳ್ಬೇಕು,
ಸಿಬ್ಬಂದಿ.
ಕೋ ವರ್ಕರ್ಸ್ ಕೋ ವರ್ಕರ್ಸ್ ನಾನು ಅವರನ್ನು ಎಂಪ್ಲಾಯೀಸ್ ಅಂತ ಕರೆಯೋದಿಲ್ಲ. ಯಾವಾಗಲೂ ಅವರನ್ನು ನಾನು ತಗೊಳ್ಳುವಾಗ welcome to R M J M family ಅಂತ ಕರಿತೀನಿ. ಸೊ ರಾಜನಹಳ್ಳಿ ಮಧುರಾಯಪ್ಪ ಜ್ಯುವೆಲರಿ ಮಾರ್ಟ್ನ ಪ್ರತಿಯೊಂದು ವಿಚಾರದಲ್ಲೂ ತಮ್ಮ ಕೊಡುಗೆಯನ್ನು ಕೊಟ್ಟು, ಸಹಕಾರವನ್ನು ಕೊಟ್ಟು, ಜವಾಬ್ದಾರಿ, ಚಿನ್ನ ಬೆಳ್ಳಿ ವ್ಯಾಪಾರದಲ್ಲಿ ಜವಾಬ್ದಾರಿ ಬಹಳ ಮುಖ್ಯ, ನಂಬಿಕೆನೂ ಅಷ್ಟೇ ಮುಖ್ಯ. ಕೈ ಬಾಯಿ ಶುದ್ಧವಾಗಿಟ್ಟುಕೊಂಡು ನಮ್ಮ ಯಾವ ವಸ್ತುವು ಕಳ್ತನ ಆಗ್ದಲೇ, ಸರಿಯಾಗಿ ನೋಡ್ಕೊಳ್ದಲೇ, ಸರಿಯಾಗಿರೋ ಹಾಗೆ, ಮತ್ತು ಗ್ರಾಹಕರಿಗೆ ಯಾವ ತರಹದ ತಪ್ಪು ಆಗ್ದಲೆ, ಯಾವುದೋ ಒಂದು ಪೀಸ್ ಬಿದ್ದೋಗಿದ್ರೆ, ಅವರೇನೋ ಬಿಟ್ಟು ಹೋಗಿದ್ರೆ, ಅಥವಾ ಕೊಡೋ ದುಡ್ಡು ಹೆಚ್ಚು ಕಡಿಮೆ ಆಗಿದ್ದರೆ, ಅಥವಾ ಅವ್ರೇನಾದ್ರು ಮರ್ತು ಹೋಗಿದ್ರೆ, ಲೆಕ್ಕದಲ್ಲಿ ತಪ್ಪಾಗಿದ್ದರೆ ಅವರನ್ನು ಕರೆದು ಈ ಥರ ಆಗಿದೆ, ನಿಮಗೆ ಇದನ್ನು ಕೊಡಬೇಕು, ಇದು ನಿಮಗೆ ಮತ್ತೆ ಬರಿತೀವಿ, ಜಮಾ ಬರಿತೀವಿ ಅಂತ ಹೇಳೋ ಎಲ್ಲ ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರೋ ಈ ಸ್ಟಾಫ್ಗೆ ಕೂಡ ನಾನು ತುಂಬ ಆಭಾರಿ. ಸೊ ಇವರನ್ನು ಇಂಟ್ರೊಡ್ಯೂಸ್ ಮಾಡ್ಕೊಡೋಕ್ಕೆ ಇಷ್ಟಪಡ್ತೀನಿ. ಅಶ್ವಿನಿ, Shri, Nayana, Savita, Rajeev ಮತ್ತು ವಿನಾಯಕ್ ಇವರೆಲ್ಲರೂ ನನಗೆ ಕೈ ಜೋಡಿಸಿ ಕೆಲಸ ಮಾಡಿ ಬಹಳ ಚೆನ್ನಾಗಿ ನೋಡ್ಕೊಳ್ತಾರೆ. ಸೊ ಈ ನನ್ನ ಯಶಸ್ಸಿನಲ್ಲಿ ಇವ್ರ ಪಾಲು ಇದೆ ಅಂತ ಹೇಳೋಕ್ಕೆ ತುಂಬ ಸಂತೋಷ ಪಡ್ತೀನಿ. ಧನ್ಯವಾದಗಳು, ಧನ್ಯವಾದಗಳು.
ಆರ್ ಎಂ ಜೆ ಎಂ ಇವತ್ತು ಶೂಟಿಂಗ್ ಇದೆ ಅಂತ ಗೊತ್ತಾಯಿತು. ಸೊ ನಮ್ಮ R M J M J ಎಮ್ನ ಹೆಮ್ಮೆಯ ಕಸ್ಟಮರ್ಸ್ ಕೂಡ ಬಂದಿದ್ದಾರೆ. ಅವ್ರು ತಗೊಂಡಂಥ ಜ್ಯುವೆಲ್ರಿನ ಇವತ್ತು ಹಾಕ್ಕೊಂಡೇ ಬಂದಿದ್ದಾರೆ, because ನಿಮಗೂ ಒಂದು ಮಾದರಿಯಾಗಿ ಇರಲಿ ಅಂತ. ಒಡವೆಗಳು ಒಂದೊಂದು ಒಂದೊಂದು ವಿಭಿನ್ನ ಅನ್ನೋದಕ್ಕೆ ಶೋಕೇಸಲ್ಲಿ ನೋಡೋದಕ್ಕಿಂತ ನಾವು ಹೆಣ್ಮಕ್ಳು ಹಾಕೊಂಡಾಗೆ ಚೆನ್ನಾಗಿ ಕಾಣಿಸೋದು. ಮೊದಲಿಗೆ ಮೂರು ಜನ ಹೆಮ್ಮೆಯ ಕಸ್ಟಮರ್ಸು, ಜೊತೆಗೆ ನಾನು ಹಾಕೊಂಡಿರೋದು ಕೂಡ ಇವತ್ತು ಆರ್ ಎಂ ಜೆ ಎಂ ಜ್ಯುವೆಲ್ರಿನೇ. ಮುತ್ತು ಮತ್ತು ಅಂಕಲ್ ರೂಬಿ ಅಲ್ಲ ಇದು, ರೂಬಿ ಮತ್ತು ಮುತ್ತಿನ ಜುಮ್ಕಿ ಮತ್ತು ನೆಕ್ಲೆ ನೆಕ್ ಪೀಸ್ ಇದು. ಸೊ ಈ ಇವ್ರ ಬಗ್ಗೆ, ಕಸ್ಟಮರ್ಸ್ ಬಗ್ಗೆ ಹಾಗೆ ಜ್ಯುವೆಲ್ರಿ ಬಗ್ಗೆ ಅಂಕಲ್ ಇಂಟ್ರೊಡ್ಯೂಸ್ ಮಾಡಿಸ್ತಾರೆ.
ನಿಭಾ, Nisha and Pallavi ಇವ್ರು ಮೂರು ಜನ ನನಗೆ ಕಸ್ಟಮರ್ಸ್ಗಿಂತ ನನ್ನ ಗುಡ್ ಫ್ರೆಂಡ್ಸ್, ನಮ್ಮ ಮಕ್ಕಳ ತರಹ ಬಂದು ನಮ್ಮಲ್ಲಿ ಜ್ಯುವೆಲ್ರಿ ತಗೊಳ್ಳೋದಷ್ಟೇ ಅಲ್ದಲೇ ಇವತ್ತು ನಾವು ಈ ಥರ ಶೂಟ್ ಮಾಡ್ತೀವಿ ಅಂದಾಗ ನಾನು ಕೇಳಿಕೊಂಡೆ, ಖಂಡಿತ ನಾವು ಬಂದು ಈ ಶೂಟಿಂಗಲ್ಲಿ ಈ ಎಪಿಸೋಡಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿ ಒಪ್ಕೊಂಡು ಬಂದಿದ್ದಾರೆ.
Nisha.
So please talk about you. ಇಬ್ಬರು ಟೆಕ್ಕಿಗಳು.
So we are patent customers ಈ ಶಾಪಿಗೆ. ಸೊ we forgot ಬೇರೆ ಏನೇನು ಶಾಪ್ಸ್ ಇದೆ ಅಂತ ಮರ್ತೇ ಹೋಗ್ಬಿಟ್ಟಿದ್ದೀವಿ. Actually we started like three years before and it was a just a random visit. We just wanted to buy a finger ring, I guess. So ಬೇರೆ ಶಾಪ್ಸ್ ಎಲ್ಲ ಅವತ್ತು ಕ್ಲೋಸ್ ಆಗಿತ್ತು. For some reason we entered here and from the day one it become our patent. So ಏನೇನು ಇವಾಗ ಒಂದು ತ್ರೀ ಇಯರ್ಸಿಂದ whatever the gold we have purchase, ನಾನಾಗಲಿ, ನನ್ನ ತಂಗಿ ಆಗಲಿ, ನಮ್ಮ ಅಮ್ಮ ಆಗಲಿ, so everything is from R M J M. Uncle ಹೇಳ್ದಂಗೆ ಆ ಟ್ರಸ್ಟ್, ಆ mutual trust is very important. ನಾವು ಕೂಡ ಅವ್ರ ಗೋಲ್ಡ್ ಟ್ರಸ್ಟ್ ಮಾಡಬೇಕು and he also trust us. So there are few occasions ನಮ್ದೆಲ್ಲೋ ಒಂದು two thousand, three thousand, whatever, if it is shortage, he's okay to give us that ornament. Okay, after a two days or three days it is fine, that uh, he's okay for that. So he have that trust with the customers too, and we trust this shop. So we are happy purchasing whatever, very happy about it.
Thank you.
Thank you.
ಆ್ಯಕ್ಚುಲಿ ನಾನು ಫಸ್ಟ್ ಈ ಶಾಪಿಗೆ ಬಂದಿದ್ದು ನನ್ನ ಎಂಗೇಜ್ಮೆಂಟ್ ರಿಂಗ್ ಪರ್ಚೇಸ್ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು. ಅವತ್ತಿಂದ ಈ ಶಾಪ್ ನಮಗೆ ಗೊತ್ತಾಗಿದ್ದು. ಆ ಬದ್ರಿ ಅಂಕಲ್, ಆಮೇಲೆ then aunty ಪರಿಚಯ ಆದರು ನಮಗೆ. ಆವಾಗಿಂದನೂ ಏನೇ ತೊಗೊಳಕ್ಕೆ ಅಂತ ಶಾಪಿಗೆ ಬಂದರೂ ಕೂಡ ಅಂಕಲ್, ಅದರಲ್ಲೂ ಫಸ್ಟ್ ಆಫ್ ಆಲ್ ಒಳಗಡೆ ಬಂದಿದ್ದ ತಕ್ಷಣ ಎಲ್ಲರೂ ಅಷ್ಟೇ ಫುಲ್ ಸ್ಮೈಲಲ್ಲಿ ಇರ್ತಾರೆ ಯಾವಾಗಲೂ. ಅಕ್ಕ ಅವರೆಲ್ಲರೂ ಅಷ್ಟೇ, ಅವ್ರು ಮಾತಾಡೋ ರೀತಿ ಇರ್ಬೋದು, ಏನಾಗಿದ್ರೂ ಇರ್ಬೋದು, ಏನೋ ಶಾಪ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಹೇಗಿದ್ರ ಏನು ಅಂತ ಫಸ್ಟ್ ಕೇಳಿಬಿಟ್ಟು ನೆಕ್ಸ್ಟ್ ಅವ್ರು ನೀವು ಪರ್ಚೇಸ್ ಮಾಡೋದಕ್ಕೋಸ್ಕರ ನಮ್ಗೆ ಹೆಲ್ಪ್ ಮಾಡ್ತಾರೆ. ಯಾವ ಥರ ವೆರೈಟಿ ಇರಲಿ, ಹೊಸ್ದಾಗಿ ಬಂದಿದ್ರು ಕೂಡ ಯಾವುದಿದ್ರು ಕೂಡ ನಮಗೆ ತೋರಿಸಿರ್ತಾರೆ.
ತುಂಬ ವಿಚಾರಗಳಿದೆ ನಮಗೆ. ಬಂಗಾರ ಅಂದರೆ ಸ ನೋಡ್ತೀವಿ, ಎಷ್ಟು ಗ್ರಾಮ್ ಇದೆ ಏನು ಅಂತ ತಿಳ್ಕೊಂಡು ತೊಗೊಂಬರೋದು ಅಷ್ಟೇ ಗೊತ್ತೇ ಹೊರತು ಅದ್ರ ಬಗ್ಗೆ ಮಾಹಿತಿ ತಿಳ್ ನಮ್ಗೆ ಹೆಚ್ಚಾಗಿ ಗೊತ್ತಿರಲ್ಲ. ತುಂಬ ಕಲಿಯೋದಿದೆ ಇದರಲ್ಲಿ. ನಾನು ಕೂಡ ಬಂದಾಗೆಲ್ಲ ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ತಾ ಇದ್ದೀನಿ. ಸೊ ಇಷ್ಟೊತ್ತು ಪೇಷನ್ಸಿಂದ ನೀವು ನಮ್ಮ ಈ ವಿಡಿಯೋನ ನೋಡಿದ್ರ, ಹಾಗೆ ಒಂದು ಅದ್ಭುತವಾದ ವ್ಯಕ್ತಿಯನ್ನು ಪರಿಚಯಿಸಿದ್ದೀನಿ ಇವತ್ತು. ಬಂಗಾರದ ಅಂಗಡಿ ಅನ್ನೋನ್ನ ಹೊರತುಪಡಿಸಿದ್ರೆ ನಿಜವಾಗ್ಲೂ ನಂಗೆ ನನ್ನ ಒಂದು ಸಾಧಕರ ಸಾಲಿಗೆ ಅಂಕಲ್ ಕೂಡ ಸೇರ್ಕೊಳ್ತಾರೆ ಇವತ್ತು. ಆ, ಏನಂದರೆ ನಮ್ಮಲ್ಲಿ ಪ್ರಮೋಷನ್ ಇಲ್ಲಿ ತನಕ ಸುಮಾರು ಜನನ ಮಾಡಿದ್ದೀವಿ. ಆ, ಎಷ್ಟೋ ಜನ ಅಂದರೆ ಮಣ್ಣಲ್ಲಿ ಕೆಲಸ ಮಾಡೋ ರೈತರಿಂದ ಹಿಡಿದು ನೇಯೋ ಹೆಣ್ಮಕ್ಳಿಂದ ಹಿಡಿದು, ಇದು ಡಿಫ್ರೆಂಟ್ ಆಗಿರೋ ವಿಡಿಯೋ ಇವತ್ತು, ಡಿಫ್ರೆಂಟ್ ಆಗಿರೋ ವ್ಯಕ್ತಿ. ಸಾಧನೆ ಅನ್ನೋದು ಯಾವ ಒಂದು ಹುದ್ದೆಯಲ್ಲಾದರೂ ನಾವು ಮಾಡ್ಬೋದು ಅನ್ನೋದಕ್ಕೆ ಅಂಕಲ್ ಒಂದು ನಿದರ್ಶನ. Thank you so much.
ಧನ್ಯವಾದಗಳು, ಧನ್ಯವಾದಗಳು.
Thank you.